ಹಾಯ್ ಹಲೋ ನಮಸ್ಕಾರ, welcome to our YouTube channel. Doctor Rajkumar ವ್ಯಕ್ತಿಯಾದರೆ ಅವರ ಶಕ್ತಿಯಾಗಿದ್ದವರು parvatammarajkumar. ಕೇವಲ ತಮ್ಮ ಹದಿಮೂರನೆಯ ಪ್ರಾಯದಲ್ಲಿಯೇ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಮದುವೆಯಾದ ಪಾರ್ವತಮ್ಮ ವ್ಯವಹಾರದ ತಲೆನೋವು ಮತ್ತು ಸಂಸಾರದ ತಾಪತ್ರಯಗಳು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸೋಕದಂತೆ ನೋಡಿಕೊಂಡರು. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಜನಪ್ರಿಯತೆಯನ್ನು ಬಳಸಿಕೊಂಡು ಆ ಕಾಲದಲ್ಲಿ ಅನೇಕರು ದುಡ್ಡು ಮಾಡುತ್ತಿದ್ದರು. ಚಿತ್ರಗಳನ್ನು ನಿರ್ಮಾಣ ಮಾಡಿ ಭರ್ಜರಿ ಲಾಭ ಮಾಡುತ್ತಿದ್ದರು. ಆದರೂ ಅಯ್ಯೋ ಚಿತ್ರದಿಂದ ದಕ್ಕಿದ್ದೇನೂ ಇಲ್ಲ ಎಂದು ಹೇಳಿಕೊಂಡು ಓಡಾಡ್ತಾ ಇದ್ರು. ತಾವು ಮಾತ್ರ ಲಕ್ಷ ಲಕ್ಷ ಹಣ ಸಂಪಾದಿಸಿಕೊಂಡು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕಡಿಮೆ ಸಂಭಾವನೆಯನ್ನ ನೀಡ್ತಾ ಇದ್ರು. ಹೀಗಾಗಿಯೇ ಕೆರಳಿದ ಪಾರ್ವತಮ್ಮ ತಾವೇ ಖುದ್ದು ಚಿತ್ರ ನಿರ್ಮಾಣಕ್ಕೆ ಧುಮುಕಿದರು. ಹುಬ್ಬಳ್ಳಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಚಂದ್ರಿಕಾ ಮೂವೀಸ್ ಎಂಬ ಸಂಸ್ಥೆಯನ್ನ ಹುಟ್ಟು ಹಾಕಿದರು. ಅನಂತರ ತ್ರಿಮೂರ್ತಿ ಚಿತ್ರವನ್ನ ನಿರ್ಮಾಣ ಮಾಡಿದರು. ವಿಶೇಷ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ತ್ರಿಮೂರ್ತಿ ಚಿತ್ರದ ವಿತರಣೆಯ ಹಕ್ಕನ್ನ ತುಂಬಾ ಕಡಿಮೆ ಹಣಕ್ಕೆ ಕೇಳಿದ್ರಂತೆ. ಪಾರ್ವತಮ್ಮನವರು ಅದನ್ನ ನಿರಾಕರಿಸಿ ತಾವೇ ಮುಂದೆ ನಿಂತು ಚಿತ್ರವನ್ನ ಬಿಡುಗಡೆ ಮಾಡಿದ್ರು. ತ್ರಿಮೂರ್ತಿ ಅದ್ಭುತ ಗಳಿಕೆಯನ್ನ ಕಂಡಿತ್ತು. ಆನಂತರ ಶಂಕರ್ ಗುರು ಚಿತ್ರದ ನಿರ್ಮಾಪಕರು ಹಿಂದೆ ಸರಿದಾಗ ಕೆಲವರ ಸಹಪಾಲುದಾರಿಕೆಯಿಂದ ಪಾರ್ವತಮ್ಮ ವಜ್ರೇಶ್ವರಿ ಕಂಬೈನ್ಸ್ನ ಶುರು ಮಾಡಿದ್ರು. ಶಂಕರ್ ಗುರು ಅಭೂತಪೂರ್ವ ಮತ್ತು ಅದ್ವಿತೀಯ ಯಶಸ್ಸನ್ನ ಕಂಡಿತು, ದಾಖಲೆಯನ್ನ ನಿರ್ಮಿಸಿತು. ಹೀಗೆ ಡಾಕ್ಟರ್ ರಾಜ್ಕುಮಾರ್ ಚಿತ್ರಗಳ ಗಳಿಕೆ ಕಡಿಮೆ ಎಂಬ ಹಸಿ ಸುಳ್ಳನ್ನ ಬಯಲು ಮಾಡಿದ parvatammarajkumar ತಮ್ಮ ಜೀವಿತಾವಧಿಯಲ್ಲಿ ಎಂಬತ್ತ ಮೂರು ಚಿತ್ರಗಳನ್ನ ನಿರ್ಮಾಣ ಮಾಡಿದ್ದಾರೆ. ಆ ಪೈಕಿ ಶಂಕರ್ ಗುರು, ಅನುರಾಗ ಅರಳಿತು, ಜೀವನ ಚೈತ್ರ, ಜನುಮದ ಜೋಡಿ ಹಾಗೂ ನಂಜುಂಡಿ ಕಲ್ಯಾಣ ಸಿನಿಮಾಗಳು ಚಿತ್ರಮಂದಿರದಲ್ಲಿ ಒಂದು ವರ್ಷ ಪ್ರದರ್ಶನೆಯನ್ನ ಕಂಡಿವೆ. ಅಷ್ಟೇ ಅಲ್ಲ, ಪಾರ್ವತಮ್ಮನವರು ನಿರ್ಮಾಣ ಮಾಡಿದ ಹದಿನಾರು ಸಿನಿಮಾಗಳು ಇಪ್ಪತ್ತೈದು ವಾರ ಪ್ರದರ್ಶನ ಕಂಡರೆ, ಮೂವತ್ತ ಮೂರು ಸಿನಿಮಾಗಳು ನೂರು ದಿನಗಳು ಹಾಗೂ ಹತ್ತೊಂಬತ್ತು ಸಿನಿಮಾಗಳು ಐವತ್ತು ದಿನ ಪ್ರದರ್ಶನ ಕಂಡಿವೆ. ಪಾರ್ವತಮ್ಮನವರ ಈ ಸಾಧನೆಯನ್ನ ಸರಿಗಟ್ಟುವ ಇನ್ನೊಬ್ಬ ನಿರ್ಮಾಪಕಿ ಭಾರತೀಯ ಚಿತ್ರರಂಗದಲ್ಲಿ ಇಲ್ಲ ಎಂಬುದು ಕನ್ನಡಿಗರ ಹೆಮ್ಮೆ. ಇನ್ನು ಕನ್ನಡ ಕಾದಂಬರಿಗಳನ್ನ ಓದುವ ಅಭಿರುಚಿ ಇದ್ದ ಪಾರ್ವತಮ್ಮನವರು ಸ್ವತಃ ಕೆಲವು ಕಾದಂಬರಿಯಾಧಾರಿತ ಚಿತ್ರಗಳನ್ನ ನಿರ್ಮಾಣ ಮಾಡಿದ್ದಲ್ಲದೆ ಬೇರೆಯವರಿಗೂ ಪ್ರೇರಣೆಯಾದರು. ಬಯಲುದಾರಿ ಚಿತ್ರವನ್ನ ಅನಂತ್ನಾಗ್ ಅವರನ್ನ ಹಾಕಿಕೊಂಡು ಮಾಡಲು ಭಗವಾನ್ ರವರಿಗೆ ಹೇಳಿದವರು ಪಾರ್ವತಮ್ಮ ಎಂಬ ಸತ್ಯವೇ ಅವರ ವಿಶಾಲ ಹೃದಯವಂತಿಕೆಗೆ ಒಂದು ಸಾಕ್ಷಿಯಾಗಿದೆ. ಇನ್ನು ಸಹಜವಾಗಿಯೇ parvatammarajkumar ತಮ್ಮ ವ್ಯವಹಾರದಲ್ಲಿ ತುಂಬಾನೇ ಕಟ್ಟುನಿಟ್ಟಾಗಿದ್ದರು. ಆದರೆ ಪಾರ್ವತಮ್ಮನವರು ತಮ್ಮನ್ನ ನಂಬಿಕೊಂಡ ಕಲಾವಿದರ ಕೈಯನ್ನ ಯಾವತ್ತೂ ಬಿಡಲಿಲ್ಲ. ಹೊಸ ತಂತ್ರಜ್ಞರಿಗೆ, ನಟ ನಟಿಯರಿಗೆ ತಮ್ಮ ನಿರ್ಮಾಣದ ಚಿತ್ರಗಳಲ್ಲಿ ಅವಕಾಶ ಕೊಡುವುದನ್ನ ಮರೆಯಲಿಲ್ಲ.
ಇದಕ್ಕೆ ಕೈಗನ್ನಡಿ ಎಂಬಂತೆ ವಜ್ರೇಶ್ವರಿ ಸಂಸ್ಥೆಯಿಂದ ಇಲ್ಲಿಯವರೆಗೆ ಅನೇಕರು ಚಿತ್ರರಂಗಕ್ಕೆ ಬಂದಿದ್ದಾರೆ. ಅದರಲ್ಲಿಯೂ ಅನೇಕ ಕನ್ನಡತಿಯರನ್ನ ನಾಯಕಿಯನ್ನಾಗಿಸಿದ ಹೆಗ್ಗಳಿಕೆ parvatammarajkumar ಅವರದ್ದು. ಆಶಾರಾಣಿ, ಶ್ರುತಿ, ಅನುಪ್ರಭಾಕರ್, ಸುಧಾರಾಣಿ, ರಮ್ಯಾ, ರಕ್ಷಿತಾ ಇವರೆಲ್ಲರೂ ವಜ್ರೇಶ್ವರಿ ಸಂಸ್ಥೆಯ ಮೂಲಕವೇ ಚಿತ್ರರಂಗಕ್ಕೆ ಬಂದವರು. ಆ ನಂತರ ಅಭಿಮಾನಿಗಳ ಹೃದಯವನ್ನ ಗೆದ್ದರು. ಇಂಥ parvatammarajkumar ಯಾವತ್ತೂ ತಮ್ಮ ಪ್ರಚಾರವನ್ನ ಬಯಸಲಿಲ್ಲ. parvatammarajkumar ಪ್ರಚಾರದಿಂದ ಎಷ್ಟು ದೂರವಾಗಿದ್ದರು ಅಂದರೆ ಮೈಸೂರಿನಲ್ಲಿ ಆಶ್ರಯ ವಂಚಿತ ಹೆಣ್ಣು ಮಕ್ಕಳಿಗಾಗಿಯೇ ಪಾರ್ವತಮ್ಮ ಶಕ್ತಿಧಾಮ ಎಂಬ ಸಂಸ್ಥೆಯನ್ನ ಸ್ಥಾಪಿಸಿದ್ದಾರೆ ಎನ್ನುವ ವಿಚಾರವೇ ಅನೇಕ ವರ್ಷಗಳವರೆಗೆ ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ಒಟ್ನಲ್ಲಿ ಎಲ್ಲ ಯಶಸ್ವಿ ಪುರುಷರ ಹಿಂದೆ ಮಹಿಳೆಯ ಶಕ್ತಿ ಇರುತ್ತದೆ ಎಂಬ ಮಾತೊಂದಿದೆ. ಪಾರ್ವತಮ್ಮನವರು ರಾಜ್ಕುಮಾರ್ ಅವರ ವ್ಯಾವಹಾರಿಕ ಆರ್ಥಿಕ ಶಕ್ತಿಯಾಗಿದ್ದರು. ಕನ್ನಡ ಚಿತ್ರರಂಗದ ಆಧಾರ ಸ್ತಂಭವಾಗಿದ್ದರು.
ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.